ಹಿಂಗಲ್ಲ ಹಿಂಗೆ ಮಾಡ್ಕೊಂಡು ಹೋಗು, ಹಿಂಗೆ ಹಿಂಗೆ
ಇರಲಿ, ಕಂಟ್ರೋಲ್ ಕಂಟ್ರೋಲ್ ಮಾಡ್ಬೇಕು, ಕಂಟ್ರೋಲ್ ಮಾಡ್ಬೇಕು.
ಬಹಳ. ಆ, ಅದಕ್ಕೆ ಅವ್ರನ್ನ ಅವ್ರನ್ನ ಯಾಕೆ ನೆನೆಸ್ತೀನಿ ಅಂತಂದ್ರೆ, ನಾನು ಏನೋ ಪರ್ಸನಲ್ ಕ್ಯಾ ಮ್ಯಾಟರ್ ಬಂದ್ರು ಕೂಡ ಅವರು ಹೇಳೋರು, ಕಂಬಳಿ ಹಿಂಗೆ ಮಾಡ್ಕೊಂಡು ಹೋಗು, ಇದು ಹಿಂಗಲ್ಲ, ಇದು ಈ ಥರ ಹೋದ್ರೆ ನಿನಗೆ ಅನುಕೂಲ ಆಗ್ತದ. ಈ ಆಫೀಸಿಯಲ್ ಮ್ಯಾಟರ್ ಬಿಟ್ಟು ಬೇರೆ ಕುಟುಂಬ ವಿಷಯ ಬಂದಾಗ ಕೂಡ ನನಗೆ ಬಹಳ ಹೆಲ್ಪ್ ಮಾಡಿದಾರೆ ಅದು. ಹಾಗೇನೆ ಇಲ್ಲಿ ಶಿವಪ್ರಸಾದ್ ಸಾಹೇಬ್ರು ಬಂದ ಮೇಲೆ ನಮಗೆ ಆಫೀಸ್ ವಾತಾವರಣ ಕೂಡ, ಆ, ಸಾಹೇಬ್ರು ಹೊಸಬರು ಬಂದರು, ದೀಪಕ್ ಸಾಹೇಬ್ರು ಇದ್ರು. ದೀಪಕ್ ಸಾಹೇಬ್ರು ಇದ್ದಾಗ ಅವರು ವಾತಾವರಣ ಚೆನ್ನಾಗಿತ್ತು. ಅವರು ಇದ್ದಾಗಲೂ ಕೂಡ ಅವರು ಕಂಬಳಿ ಇದು ಹಿಂಗಲ್ಲ ಹಿಂಗಲ್ಲ ಏನೋ ಕೆಲಸ ಹೇಳಿದ್ರು ಕೂಡ ಕಂಬಳಿ ಹಿಂಗೆ ಮಾಡ್ಕೊಂಡು ಹೋಗೋ, ಇದನ್ನ ಹಿಂಗೆ ಮಾಡೋದಂದ್ರೆ ಆಯ್ತು ಸರ್ ಅಂತ ಹೇಳಿದ್ವಿ. ಹಾಗೆ ಕೂಡ ಶಿವಪ್ರಸಾದ್ ಸಾಹೇಬ್ರು ಬಂದ್ರು ಕೂಡ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ದೀಪಕ್ ಸಾಹೇಬ್ರಾಯ್ತು, ಉಳಿದಂಥ ಸಾಹೇಬ್ರು ಯಾರು ಬಂದ್ರು ಕೂಡ ಅವರು ಕೂಡ ಯಾರು ತೊಂದರೆ ಕೊಟ್ಟಿಲ್ಲ. ಶಿವಪ್ರಸಾದ್ ಸಾಹೇಬರು ಕೂಡ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಹಾಗೇನೆ ಇಲ್ಲಿ ನಮ್ಮಲ್ಲಿ ವಿ ಎಸ್ ಮುಸಣ್ಣ ಅವರು ಸರ್, ನಾನು ಅವರಲ್ಲಿ ಕಂಡಿರ್ತಕ್ಕಂತಹ ಕೆಲವೊಂದಿಷ್ಟು ಗುಣಗಳು ನಾಯಕತ್ವ ಗುಣಗಳು ಬೇಕು. ಯಾರೇ ಏನೋ ಮಾಡಿದ್ರು ಕೂಡ ಏನೋ ಜಗಳ ಆಯ್ತು, ಏನೋ ಒಂದು ಸಣ್ಣ ಪುಟ್ಟ ವಿಚಾರ ಬಂದು ಭೂಷಣ ಸರ್ ಹೆಂಗ್ ನೋಡಿ ಸರ್ ಹಿಂಗೆ ಮಾಡ್ತಾರೆ ಹಿಂಗೆ ಹಿಂಗೆ ಬಂದ್ರೆ ಅವ್ರು ಸಮಾಧಾನ, ಕಂಬಳಿ ಅವ್ರು ಆಯ್ತು ಸಮಾಧಾನ ತಗೊಳ್ರಿ, ಇದು ಮಾಡ್ಕೊಂಡು ಹೋಗ್ರಿ, ಎಲ್ಲರೂ ಇದು ಮಾಡಿ ಒಗ್ಗಟ್ಟಿನಿಂದ ಹೋಗ್ರಿ ಅಂತಂದು ಭಾಳ ಸಮಾಧಾನದಿಂದ ಇದು ಮಾಡ್ತಾ ಇದ್ರು. ನಮ್ಮಲ್ಲಿ ಈಗ ಇವ್ರು ನಮ್ಮ ಆಲ್ಗಡ್ಡಿ ಸರ್ ಅವ್ರು ಬಂದು ಹತ್ತೊಂಬತ್ತು ತಿಂಗಳ ಕಳೀತಿಲ್ಲಿ. ನಾನು ಅವರಲ್ಲಿ ಕಂಡಿರ್ತಕ್ಕಂತಹ ಕೆಲವೊಂದು ವಿಷಯಗಳಂದ್ರೆ, ಅವ್ರಿಗೆ ನಾನೇನಾದ್ರೂ ಆಗಿ ಫಸ್ಟ್ ನಾ ತರ್ಟಿ ಟು ರೂಲ್ನಾಗ ನಾ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕು.
Very good.
ಅದೇ ಮಾತು ಅವ್ರದ್ದು, ಕಂಬಳಿ ಅವ್ರು ಏನಾಯ್ತ್ರಿ ಏನಾಯ್ತ್ರಿ, ನಾನು ಇವತ್ತು ಇವತ್ತು ಮಾತಾಡ್ಬೇಕಾದ್ರೆ ಈ ಇಲ್ಲಿ ಕೂತ್ಕೋಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತಿಂಗಳ ಜೂನ್ ಇಪ್ಪತ್ನಾಲ್ಕರಲ್ಲಿ ನಾವು ಗೋಕಾಕಲ್ಲಿ ಇವತ್ತು ಒಬ್ಬ ವ್ಯಕ್ತಿಗಳನ್ನ ಅವತ್ತು ನಾವು ಭೇಟಿಯಾಗಲಿಲ್ಲ ಅಂತಂದ್ರೆ ಇವತ್ತು ನಾನು ಇವತ್ತು ರೂಲ್ ತರ್ಟಿ ಟೂದಲ್ಲಿ ನಾನು ಕೂಡ್ತಿರ್ಲಿಲ್ಲ. ಅಂದ್ರೆ ಒಂದು ಟೀಮ್ ಮಾಡ್ಕೊಂಡು ನಾವು ಒಂಬತ್ತು ಹುಡುಗರು ಟೀಮ್ ಮಾಡ್ಕೊಂಡು, ಅಂದ್ರೆ ಕೆಲವು ಜನ ಮಾತ್ರ ಮುಂದೆ ಹೋಗ್ತಿದ್ರು ಸರ್. ಅಲ್ಲಿ ನಾವೆಲ್ಲ ಕೂಡ್ಕೊಂಡು ಒಂದು ಟೀಮ್ ಮಾಡ್ಕೊಂಡು ಒಂಬತ್ತು ಹುಡುಗರು ಇಲ್ಲ ನಾವು ಅವ್ರ ಜೊತೆ ಜಾಯ್ನ್ ಆಗೋಣ ಅಂತ ಹೇಳಿ ಹೋರಾಟ ಮಾಡಿ, ಆ ಹೋರಾಟ ಇವತ್ತು ಒಂದು ವರ್ಷ ಆಯ್ತು. ಆಕ್ಚುಲಿ ಒಂದು ವರ್ಷ ಆಯ್ತು, ಅದು ಯಶಸ್ವಿನ ಆಯ್ತು. ಆ, ಹಾಗೇನೆ ನಮ್ಮಿಂದ ಏನಾದರೂ ಈ ರೇಂಜ್ ವ್ಯಾಪ್ತಿಯಲ್ಲಿ ಏನಾದರೂ ಕೆಲಸದಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸ ಆಗಿದ್ರೆ ನಮ್ಮ ಲಿಂಗರಾಜ್ ಸಾಹೇಬರು ಕೂಡ ಕ್ಷಮಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೋರ್ಕೊಳ್ತೇನೆ. ಹಾಗೇನೆ ಎಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂಥ ಪೊಲೀಸರಾಗಿರ್ಬೋದು, ಆಮೇಲೆ ನದಾಫ್ ಸರ್ ಆಗಿರ್ಬೋದು, ಮುಜಾವರ್ ಸರ್ ಆಗಿರ್ಬೋದು, ಅವರಲ್ಲಿ ನಾನು ಏನಾದರೂ ಒಂದು ನನ್ನಲ್ಲಿ ಏನಾದರೂ ಕೆಲವೊಂದು ವ್ಯತ್ಯಾಸಗಳು ಕಂಡು ಬಂದರೂ ಕೂಡ ಅವನ್ನೆಲ್ಲ ತಾವು ಕ್ಷಮಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಈಗ ಹುಲ್ಲಿಯವರು, ಮುಜಾವರ, ನಮ್ಮ ಚಿಣಗಿಯವರು ಅವರು ಒಂದು ಪ್ರಮೋಷನ್ ಆಗಬೇಕಾಗಿತ್ತು. ಒಂದು ಏನೋ ಒಂದು ನಮ್ಮ ಒಂದು ಸರ್ಕಾರದ ಅವ್ಯವಸ್ಥೆ ಒಂದು ಇದರಿಂದ ಅದು ಆಗಲಿಲ್ಲ. ಅದಕ್ಕೆ ಅವರ, ಯಾಕಂದ್ರೆ ಅವ್ರ ಜೊತೆ ಇದ್ದವ್ರು ನಾವು ಸಬ್ ಇನ್ಸ್ಪೆಕ್ಟರ್ ಆಗ್ತೀವಿ, ಆದ್ರೆ ಅವ್ರು ಆಗಿಲ್ಲ. ಅದಕ್ಕೆ ಅದೊಂದು ನನಗೆ ನನ್ನ ನಾನು ಲೀಡರ್ಶಿಪ್ ಮಾಡಿದರೂ ಇದನ್ನು ಆಗಲಿಲ್ಲ, ನೋವು ಐತಿ. ಏನು ಮಾಡೋದು ಅಂತೇಳಿ ಒಂದು ಕೊರಗೆ ಐತಿ. ಆ ಕ್ಷಮಾ ಕ್ಷಮಾ ಮಾಡ್ಬೇಕಂತ ಕೇಳ್ತೇನೆ.
ನಮ್ ಖುಷಿ ಐತಿ.
ಹಾಂ,
ಅದಕ್ಕೆ ಕುಂತೇವ್ ನಾವು ಇಲ್ಲಿ.
Yes yes yes.
ಹಾಂ, ಆಮೇಲೆ ಶಿಂದೆ ಸರ್ ಬಗ್ಗೆನೂ ಹೇಳ್ಬೇಕಾಯ್ತು.
ನಾವು ಬಂದು ಕುಂತಿದ್ದು ಅದಕ್ಕೆ ಇಲ್ಲಿ.
ಶಿಂದೆ ಸರ್ ಅಗದಿ ಇದನ್ನವರು. ನಾನು ಈಗ ಅವರು ಒಂದು ಹತ್ತು ಹದಿನೈದು ವರ್ಷ ಆತ. ಅವರು ಯಾವುದೇ ಒಂದು ಇದನ್ನು ಬಂದರು, ಒಂದು ಏನೋ ಒಂದು ಸಮಸ್ಯೆಗಳು ಬಂದರು ಅಥವಾ ಏನೋ ಒಂದು ಉತ್ಸಾಹ ಪ್ರೋತ್ಸಾಹ ಎಲ್ಲ ಅವರ ಎಲ್ಲ ರೀತಿಯಿಂದ ಶಿಂದೆ ಸರು ನ ಡಿ ಸಿ ಆಫೀಸ್ನಾಗಾಗಲಿ, ಇಲ್ಲೇ ನಮ್ಮ ಸಬ್ ಡಿವಿಷನ್ದಾಗಲಿ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಿಂದನೇ ನಮ್ಮ ಕಚೇರಿಗಳು ಸುಗಮವಾಗಿ ನಡಿತಾವೆ ಅನ್ನೋ ಒಂದು ಇದನ್ನು ಹೇಳಿ ಅವರ ಬಗ್ಗೆನೂ ನಾನು ಎರಡು ಮಾತು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಈ ನನಗೂ ತಮ್ಮಲ್ಲಿ ಏನಾದರೂ ನಾನು ತಪ್ಪಾಗಿ ತಮ್ಮ ಜೊತೆಗೆ ಏನೋ ಒಂದು ಬಿಹೇವಿಯರ್ ಇದನ್ನು ಆಗಿದ್ರೆ ಕ್ಷಮೆ ಮಾಡ್ಬೇಕಂತ ಕೇಳ್ಕೊಂಡು ನಾನು ಎರಡು ಮಾತು.